ಸ್ನೇಹಿತರೆ ನಮಸ್ತೆ. ಕುಶಾಲ್ ವನಸಿರಿ ಆರ್ಗಾನಿಕ್ ಫಾರ್ಮ್ಸ್ನ ಐದನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ವಂದನೆಗಳು. ಮೊದಲನೇದಾಗಿ ಈ ಒಂದು ತಿಂಗಳಲ್ಲಿ ಏನು ಅಪ್ಡೇಟ್ ಆಗಿದೆ ಅನ್ನೋದ್ರದ್ದು ಬಗ್ಗೆ ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ವಿಡಿಯೋಗೂ ಮತ್ತು ಈ ವಿಡಿಯೋದಲ್ಲೂ ಎಷ್ಟು ವೆಜಿಟೇಟಿವ್ ಗ್ರೋತ್ ಆಗಿದೆ, ಯಾವ್ಯಾವ ಪ್ಲಾಂಟ್ಸ್ ಹೇಗೆ ಹೇಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇವತ್ತು ಒಂದು ಸ್ಪ್ರೇ ಮಾಡ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ಏನು ಸ್ಪ್ರೇ ಅದು ಅಂತ ಅಂದರೆ, ನಮ್ಮ ಆರ್ಗ್ಯಾನಿಕಲಿ ಸಾವಯವ ಕೃಷಿಯಲ್ಲಿ ನಾವೇ ಏನು ಮಾಡ್ಕೊಬೋದು, ಗ್ರೋತ್ ಪ್ರಮೋಟರ್ ಆಗಿ ಏನು ಮಾಡ್ಕೊಬೋದು, ಮತ್ತು fish amino acid, egg amino acid, ಮತ್ತು ವರ್ಮಿ ವಾಶು, ಇದ್ರ ಜೊತೆಗೆ ಬಾಳೆಯಿಂದ ಒಂದು ಆ್ಯಕ್ಚುಲಿ ಪೊಟ್ಯಾಷ್ನ ಡೌ ಮಾಡ್ಕೊಂಡಿದ್ದೀವಿ ಇದು. ಮತ್ತು ಇದ್ರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತ ಅಂದರೆ, ನಮ್ಮ ಸ್ವಾಮೀಜಿಗಳು, ಕಾಡುಸಿದ್ದೇಶ್ವರ ಮಠದ ಸ್ವಾಮೀಜಿಗಳು ಒಂದು ಹೇಳಿಕೊಟ್ಟಿದ್ರು. ಏನು ಅಂದರೆ, ಈ ಹಸುಗಳು ಕರು ಹಾಕಿದಾಗ ಅದರಲ್ಲಿ ಏನು ಮಾಂಸ ಬರುತ್ತಲ್ಲ, ಅದನ್ನು ಒಂದು ಬ್ಯಾರಲಲ್ಲಿ ಹಾಕಿ ಅದಕ್ಕೆ ಅಷ್ಟೇ ಪ್ರಮಾಣದ ಬೆಲ್ಲ ಹಾಕಿ ಅಷ್ಟೇ ಪ್ರಮಾಣದ ಗಂಜಲ ಹಾಕಿದ್ರೆ ಅದು ನಿಮಗೆ ಒಂದು ಒಳ್ಳೆ ಗ್ರೋತ್ ಪ್ರಮೋಟರ್ ಆಗುತ್ತೆ ಅಂತ ಹೇಳಿಕೊಟ್ಟಿದ್ರು. ಅದನ್ನು ಕೂಡ ಮಾಡಿದ್ದೀನಿ. ಅದು ಗ್ರೋತ್ ಪ್ರಮೋಟರ್ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ಫಿಶ್ ಅಮಿನೋ ಆಸಿಡ್ ಹೇಗೆ ಮಾಡಿರೋದು ಅಂತಂದರೆ, ಅದನ್ನು ಫಿಶ್ಶು ತೊಗೊಂಡು ಬೆಲ್ಲ ಅಂತ ಹೇಳಿದಾಗ ಇದು ಒಂದು ಆರ್ಗ್ಯಾನಿಕ್ ಬೆಲ್ಲ ಅನ್ನೋದು ಕಾಮನ್ ಆಗಿ ಇಟ್ಕೊಂಬಿಡಿ. ಸೊ ಸಾವಯವ ಬೆಲ್ಲ ತೊಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸಿ ಅದಕ್ಕೆ ಬೆಲ್ಲ ಹಾಕಿಬಿಟ್ಟು ಒಂದು ಬ್ಯಾರಲಲ್ಲಿ ಒಂದು ತ್ರೀ ಮಂತ್ಸಿಂದ ಇಟ್ಬಿಡೋದು. ಅದನ್ನು ಪ್ರತಿದಿನ ಟೈಮ್ ಸಿಕ್ಕಾಗ ತಿರುಗಿಸಿ ಮತ್ತು ಹಾಗೆ ಮುಚ್ಚಿಡ್ತಾ ಹೋಗೋದು. ಈ ಥರ ಒಂದು ಫಿಶ್ ಅಮಿನೋ ಆಸಿಡ್ ಮಾಡ್ಕೊಂಡಿದ್ವಿ. ಎಗ್ ಅಮಿನೋ ಆಸಿಡ್ ಅಂತ ಅಂದರೆ, ಎಗ್ಗನ್ನು ತಗೊಂಡು ಅದಕ್ಕೆ ನಿಂಬೆಹಣ್ಣು ತೊಗೊಂಡು ನಿಂಬೆಹಣ್ಣೆಲ್ಲ ಹಚ್ಚಿಬಿಟ್ಟು ಆ ಹುಳಿನೆಲ್ಲ ತೊಗೊಂಡು ಎಗ್ಗು ಫುಲ್ಲು ನೆನೆಯೋಷ್ಟು ಹಾಕಿ ಇಟ್ಬಿಡೋದು. ಮತ್ತು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅಷ್ಟೇ ಪ್ರಮಾಣದ ಬೆಲ್ಲ ಹಾಕಿ ಇಡೋದು ಇದು. ಮತ್ತು ಇದು ಬಾಳೆಯಲ್ಲಿ ಏನು ಪೊಟ್ಯಾಶ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ನಲ್ಲ, ಅದು ಏನಪ್ಪ ಅಂತಂದರೆ ಈ ಬಾಳೆ ಹೂವು ಬರುತ್ತಲ್ಲ, ಆ ಹೂವನ್ನು ಚಿಕ್ಕದಾಗಿ ಕಟ್ ಮಾಡಿ ಅಷ್ಟೇ ಪ್ರಮಾಣದ ಸಾವಯವ ಬೆಲ್ಲ ಹಾಕಿ ಅದನ್ನು ಒಂದು ಬ್ಯಾರಲಲ್ಲಿ ಹಾಕಿ ಇಟ್ಬಿಡೋದು. ಇದು ಮಾಡೋದ್ರಿಂದ ಪೊಟ್ಯಾಶ್ ಕೂಡ ಡೆವಲಪ್ ಆಗುತ್ತೆ. ನಾನು ಇಷ್ಟನ್ನು ಸೇರಿಸಿ ಇದರ ಜೊತೆಗೆ ನಮ್ಮ ವರ್ಮಿ ವಾಶನ್ನು ಆ್ಯಡ್ ಮಾಡಿ ಸ್ಪ್ರೇ ಮಾಡ್ತಾ ಇದ್ದೀನಿ ಇವತ್ತು. ಅದನ್ನು ತೋರಿಸ್ತೀನಿ. ಸ್ಪ್ರೇ ಮಾಡೋದು ನಾನು ಜಸ್ಟ್ ತೋರಿಸೋದು ಒಂದು ಟು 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 ಮಿನಿಟ್ಸ್ ಅಷ್ಟೇ. ಇದು ಏನು ಮಾಡ್ಕೊಂಡಿದ್ದು ಅಂತ ಹೇಳಿ ನಿಮಗೆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇರುವಂಥ ವಿಡಿಯೋ. ಓಕೆ, ಈಗ ನೀವು ನೋಡ್ತಾ ಇರ್ಬೋದು ಗಿಡಗಳು ಹೇಗೆ ಬರ್ತಾ ಇದೆ ಅಂತ. ಅಡಿಕೆ ಗಿಡ ಮತ್ತು ಪಪ್ಪಾಯ. ಪಪ್ಪಾಯಗೆ ಈಗ ಆ್ಯಕ್ಚುಲಿ ಫೆಬ್ರವರಿ ಒಂದನೇ ತಾರೀಕು ನಾವು ಹಾಕಿರೋದು. ಸೊ ಅಲ್ಲಿಗೆ ಎಷ್ಟು ದಿನ ಆಯಿತು ಅಂತಂದರೆ February one month, March one month, two months, ಒಂದು ಹಾಂ ಎರಡೂವರೆ ತಿಂಗಳು ಆಗಿದೆ. ಸೊ ನಮ್ಮದು ಅಡಿಕೆ ನೋಡ್ತಾ ಇರ್ಬೋದು ನೀವು, ಫುಲ್ಲು ಗ್ರೀನಿಶ್ ಆಗಿ ಚೆನ್ನಾಗಿ ಬರ್ತಾ ಇದೆ. ಸೊ ಬಾಳೆ ಕೂಡ ಚೆನ್ನಾಗಿ ಬರ್ತಾ ಇದೆ, ಪಪ್ಪಾಯ ಕೂಡ ಚೆನ್ನಾಗಿ ಬಂದಿದೆ. ಬಟ್ ಒಂದು ಪ್ರಾಬ್ಲಮ್ ಆಗ್ತಾ ಇರೋದೇನು ಅಂದರೆ, ನಮ್ಮದು ಈ ನುಗ್ಗೆ ಗಿಡಗಳನ್ನ ಏನೋ ಹುಳಗಳು ಕಾಣ್ತಾ ಇಲ್ಲ ಅದರಲ್ಲಿ, ಬಟ್ ಲೀವ್ಸ್ ಎಲ್ಲ ಬೀಳ್ತಾ ಇದೆ. ಏನಾದರೂ ತಿಂತಾ ಇದೆಯಾ ಏನು ಅನ್ನೋದನ್ನ ನಾನು ಆ್ಯಕ್ಚುಲಿ ಅಬ್ಸರ್ವ್ ಮಾಡಲಿಕ್ಕೆ ನಿನ್ನೆಯಿಂದ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ. ಅದು ಏನೋ ಆಗ್ತಾ ಇದೆ, ಸುಮಾರು ಎಲೆಗಳೆಲ್ಲ ಉದುರುತ್ತಾ ಇದೆ. ಇಲ್ಲಿ ನಾನು ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಎಲೆಗಳೆಲ್ಲ ಉದುರ್ತಾ ಇದೆ. ಏನಾಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಬಟ್ ಏನು ಹುಳಗಳು ಕಾಣ್ತಾ ಇಲ್ಲ.
ಒಂದು ಸ್ವಲ್ಪ ಲೈಟಾಗಿ ಮಳೆ ಬಂದಿತ್ತು ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು. ಅದರಿಂದ ಗಿಡಗಳು ಕಲರ್ ಬರ್ತಿದೆಯಾ ಗೊತ್ತಿಲ್ಲ. ಸೊ ಅಲ್ಲಲ್ಲೇ ಒಂದೊಂದು ಹೂವುಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ ನಮ್ಮದು ಪಪ್ಪಾಯದಲ್ಲಿ. ಆ್ಯಕ್ಚುಲಿ ತ್ರೀ ಟು ಫೋರ್ ಮಂತ್ಸಿಗೆ ಹೂವುಗಳು ಆಗಬೇಕು ಅಂತ ಹೇಳ್ತಾರೆ, ಇನ್ನೂ ತ್ರೀ ಮಂತ್ಸ್ ಆಗಿಲ್ಲ. ನೋಡ್ತಾ ಇರ್ಬೋದು ಅದ್ರದ್ದು ಸ್ಟೆಮ್ ಸೈಜ್ ಇರ್ಬೋದು, ಗಿಡ ಹೇಗಿದೆ ಅಂತ. ಗ್ಲಿರ್ಸಿಡಿಯಾ ಸ್ವಲ್ಪ ಹಾಕಿದ್ದ ಅಲ್ಲಲ್ಲೇ ಬರ್ತಾ ಇದೆ. ಹಾಂ, ಇಲ್ಲಿ ನೋಡ್ಬೋದು ನೀವು ಆ್ಯಕ್ಚುಲಿ ನುಗ್ಗೆಯಲ್ಲಿ ನೋಡಿ ಫುಲ್ಲು ಎಲೆಗಳೆಲ್ಲ ಬೀಳ್ತಾ ಇದೆ. ಇದು ಆ್ಯಕ್ಚುಲಿ ಏನು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ, ಏನಾದರೂ ತಿಂತಾ ಇದೆಯಾ, ಬೀಳ್ತಾ ಇರೋದು ಅದೇನೆ, ಅಥವಾ ನೀರು ಜಾಸ್ತಿ ಆದರೆ ಈ ಥರ ಆಗುತ್ತಾ ಏನೂ ಗೊತ್ತಾಗ್ತಿಲ್ಲ. ಯಾರಿಗಾದ್ರೂ ಇನ್ಫಾರ್ಮೇಷನ್ ಇದ್ದರೆ ತಿಳಿಸಿ. ಇಲ್ಲೇನೋ ಒಂದು ಹುಳ ಕೂತಿದೆ, ಬಟ್ ಇದಲ್ಲ ಈ ಥರದ್ದು ಹುಳು ತಿನ್ನಲ್ಲ ಅಂತ ಅನ್ಕೊತೀನಿ. ಇಲ್ಲಿ ಆ್ಯಕ್ಚುಲಿ ಬಟ್ ಲೀವ್ಸ್ ಕೂಡ ಕೆಳಗಡೆ ಬಿದ್ದಿರೋದು ಕಾಣ್ತಾ ಇದೆ, ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಹಣ್ಣಾಗಿ ಬೀಳ್ತಿರೋದ ಅಥವಾ ಏನೋ ಗೊತ್ತಾಗ್ತಿಲ್ಲ. ಇದು ಸೀಸನ್ ಅದ್ರದ್ದು ಒಂದು ಒಳ್ಳೆ ಎಲೆ ಉದುರೋದಕ್ಕೆ. ಯಾರಿಗಾದ್ರೂ ಗೊತ್ತಿದ್ರೆ ನೀವು ಕಾಮೆಂಟ್ ಮಾಡಿ. ಅಡಿಕೆಗಳು ನೋಡ್ಬೋದು, ಆ್ಯಕ್ಚುಲಿ ಕಲರ್ಫುಲ್ಲು ಗ್ರೀನಿಶ್ ಆಗಿದ್ದಾವೆ. ಈಗ ಸದ್ಯಕ್ಕೆ ಆ್ಯಕ್ಚುಲಿ ನಾವು ಕೊಡ್ತಾ ಇರೋದು ಓನ್ಲಿ ಗೋಕೃಪಾಮೃತ ಮಾತ್ರನೇ.
ಮತ್ತು ಅದೇ ಫಸ್ಟು ಟೈಮು ನಾವೇನು ಸ್ಪ್ರೇ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇವತ್ತು ಸ್ಪ್ರೇ ಮಾಡ್ತಾ ಇದ್ದೀವಿ. ಅದನ್ನು ನಿಮಗೆ ಈಗ ವಿಡಿಯೋ ಪಾಸ್ ಮಾಡಿಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸ್ಪ್ರೇ ಮಾಡೋದನ್ನ ಒಂದು ಟೂ ಮಿನಿಟ್ಸ್ ತೋರಿಸ್ತೀನಿ. ಇವತ್ತಿನ ಇನ್ಫಾರ್ಮೇಷನ್ ಇಷ್ಟೇ ಸ್ನೇಹಿತರೆ. Thank you.